ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕೆಂದು ಯೋಚಿಸ್ತಾ ಇದ್ದೀರಾ, ಆದರೆ ಪ್ಲಾಟ್ ಖರೀದಿಸೋದು ಲಾಭದಾಯಕವೇ ಅಥವಾ ಫ್ಲಾಟ್ ಖರೀದಿ ಮಾಡಿದ್ರೆ ಹೆಚ್ಚು ಲಾಭ ಕೊಡುತ್ತದೆ ಎಂಬ ದ್ವಂದ್ವ ನಿಮ್ಮನ್ನ ಕಾಡ್ತಾ ಇದೆಯಾ? ಹಾಗಿದ್ರೆ ಈ ಎರಡರ ನಡುವಿನ ವ್ಯತ್ಯಾಸ, ಲಾಭ ನಷ್ಟಗಳ ಬಗ್ಗೆ ತಿಳಿದುಕೊಳ್ಳೋಣ. ಲಾಭಗಳು ಏನು ಅಂತ ಹೇಳಿದ್ರೆ, ಪ್ಲಾಟ್ನ ಅಂದ್ರೆ ಸೈಟ್ಗಳ ಬೆಲೆ ಸಾಮಾನ್ಯವಾಗಿ ಕಾಲ ಕಳೆದಂತೆ ಏರುತ್ತೆ. ವಿಶೇಷವಾಗಿ ಸಿಟಿ ಹೊರಭಾಗದ ಅಂಚಿನಲ್ಲಿ ಮೂಲಭೂತ ಸೌಕರ್ಯಗಳು ಬೆಳೆದಂತೆ ಲ್ಯಾಂಡ್ ವ್ಯಾಲ್ಯೂ ಜಿಗಿಯುತ್ತೆ. ಇನ್ನು ಇಷ್ಟಕ್ಕೆ ತಕ್ಕಂತೆ ಮನೆಯನ್ನ ಕಟ್ಟಿಕೊಳ್ಳುವ ಸ್ವಾತಂತ್ರ್ಯ ನಮಗೆ ಇರುತ್ತೆ. ಭವಿಷ್ಯದಲ್ಲಿ ಮಾರಾಟ ಮಾಡಲು ದಾಖಲೆಗಳ ಹಾದಿ ಸುಲಭವಾಗುತ್ತೆ. ನಮ್ಮದೇ ಸೈಟ್ ಆದ ಕಾರಣ ಯಾವುದೇ ನಿರ್ವಹಣಾ ವೆಚ್ಚ ನೀಡುವ ತಲೆಬಿಸಿ ಇರೋದಿಲ್ಲ. ಇನ್ನು ಫ್ಲಾಟ್ಸ್, ಇದರ ಲಾಭಗಳು ಏನು ಅಂತ ನೋಡೋದಾದ್ರೆ, ತಕ್ಷಣ ವಾಸಿಸಲು ಅಥವಾ ಬಾಡಿಗೆ ಕೊಡಲು ಸಾಧ್ಯವಾಗುತ್ತೆ. ಖರೀದಿಸಿದ ಬಳಿಕ ಬಾಡಿಗೆಗೆ ಕೊಟ್ಟು ಹಣವನ್ನ ಗಳಿಸಬಹುದು. Gym, club house, security, parking ಮತ್ತು ಲೈಫ್ ಸ್ಟೈಲ್ ಸೌಲಭ್ಯಗಳು ಸಿಗುತ್ತೆ. ಫ್ಲಾಟ್ ಖರೀದಿಗೆ ಬ್ಯಾಂಕ್ಗಳಿಂದ ಲೋನ್ ಸುಲಭವಾಗಿ ಲಭ್ಯವಾಗುತ್ತೆ. ಇಷ್ಟೆಲ್ಲ ಲಾಭ ನಷ್ಟಗಳ ನಡುವೆ ಯಾವುದರ ಮೇಲೆ ಹೂಡಿಕೆ ಉತ್ತಮ ಎಂದು ಯೋಚಿಸಿದಾಗ ಈ ಅಂಶಗಳನ್ನು ಪರಿಗಣಿಸಬಹುದು. ಒಟ್ಟಾರೆ ಪ್ಲಾಟ್ ಮೇಲಿನ ಹೂಡಿಕೆ ಉತ್ತಮ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಫ್ಲಾಟ್ ಖರೀದಿಯು ಉತ್ತಮ short term utility, rental income ಸಿಗುತ್ತದೆ. ಅಂತಿಮವಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಗುರಿ, ಅಗತ್ಯಗಳಿಗೆ ತಕ್ಕಂತೆ ಆಯ್ಕೆ ಮಾಡುವುದು ಜಾಣ್ಮೆ ಆಗಿರುತ್ತೆ. ಈ ವಿಷಯ ನಿಮಗೆ ಉಪಯೋಗವಾದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ನ ವಿಶ್ವವಾಣಿ ಪ್ರಾಪರ್ಟೀಸ್ನ ಸಬ್ಸ್ಕ್ರೈಬ್ ಮಾಡಿ.